ಅಯ್ಯೋ ಶಿವನ, ಯಾರ ಕಾಪಾಡ್ರಿ ನನ್ನ. ಅಯ್ಯೋ ಈಕಿಗೆ ಏನಾಗೈತೆ? ಅಯ್ಯೋ ಹುಚ್ಚಿಡ್ದತಿ, ನನಗೆ ಕೊಂದ ಬಿಡ್ತಾಳನ ಇವತ್ತು. ಅಯ್ಯೋ ದೇವ್ರ, ನನ್ನ ಕಾಪಾಡಪ್ಪ ತಂದೆ, ಕಾಪಾಡು. ಅಯ್ಯೋ ಗಾಡಿ ಹೊಡಿದ್ಬಿಟ್ಟ. ಏ ಸ್ಟೇರಿಂಗ್ ಹಿಡ್ಕೊರ ನನ್ನ ಮಗಳ, ನಿನ್ನ ಸಚಿಯ ನನ್ನ ಕೊಲ್ಲಬೇಡ ಯವ್ವ ತಾಯಿ. ನಾನು ಸಾಯ್ತವ್, ನೀನು ಸಾಯ್ತಿದ್ದೀನಿ, ನಿನ್ನ ಮಟ್ ಹೊಟ್ಟೆಗಿನ ಮಗುನು ಸಾಯ್ತತಿ. ಚಂದ ಗಾಡಿ ಹೊಡಿಯವ್ವ, ಗಾಡಿ ಹೊಡಿ. ಅಯ್ಯೋ ದೇವ್ರ, ಏನು ಮಾಡತಾಳೆಪ್ಪ ಈಕಿ? ನಾನು ಕೊಲ್ತಾಳ ಏನು, ನಾನು ಕೊಲ್ತಾಳ ಕಾಣಿಸತಿಕಿ. ಅಯ್ಯೋ ಶಿವನ, ಕಾಪಾಡಪ್ಪ ತಂದೆ, ಎಲ್ಲಿದೆಯೋ ದೇವ್ರ ಪರಮಾತ್ಮ.
ಇವತ್ತ ನಾನು ನೀನು ಇಬ್ರು ಸಾಯ್ತವಂತ ಅನ್ಕೊಂಡಿದೀಯಾ? ನೀನೊಬ್ಬಕ್ಕೆ ಸಾಯ್ತಿದಿ, ನಾನ್ ಸಾಯಲ್ಲ ಮುದುಕಿ ಮುದುಕಿ. ನಿನ್ನ ನಾನು ಕೊಲ್ಲೋದಿಲ್ಲ. ಈಕಿದಾಳಲ್ಲ, ಈಕಿನ ಕೊಲ್ತೇನೆ ನಾನು.
ಅಯ್ಯೋ ದೇವ್ರ, ನನ್ನ ಕಾಪಾಡೋ ಯಪ್ಪ ತಂದೆ, ಶಿವನೇ ಪರಮಾತ್ಮ. ಅಯ್ಯೋ ಯಾರು ಕಾಪಾಡ್ರಿ ನನ್ನ, ಕಾಪಾಡ್ರಿ. ಅಯ್ಯೋ ಶಿವನ, ಏನಪ್ಪ ಮಾಡೋದು? ಅಯ್ಯೋ ದೇವ್ರ ಕಾಪಾಡಪ್ಪ. ಈಕಿ ಏ ಗಾಡಿ ಹೊಡಿದು ಬಿಟ್ಟು ಈ ಕಡೆ ಹೊಳ್ಳಿ ಹಲ್ಕಿಸ್ಕೊಂತ ಕುಂತಾಳಲ್ಲೋ. ನಾನಿಕೆ ಜೊತೆ ಬರಬಾರ್ದಾಗಿತ್ತು, ನಾನಿಕೆ ಜೊತೆ ಬರಬಾರ್ದಾಗಿತ್ತು. ಯಾರು ಕಾಪಾಡ್ರಿ ನನ್ನ.
ಏನಿದು ಗಾಡಿ ಇಂಥ ಪರಿ ಜೋರು ಓಡ್ಸಾಕತ್ತಾಳ? ಏನಾಗೈತಿ ಹುಡುಗಿಗೆ? ಹುಚ್ಚಿಗೆ ಚಿಡ್ತತನ ಅದು ಹಲ್ಕಿಸ್ಕೊಂತ ಹೊಂಟಾಳು. ಅಯ್ಯೋ ಶಿವನ, ಪಾಪ ಮುದುಕಿ ನೋಡಿ ಚೀರಾಕತ್ತಾಳು. ಏನ್ ಮಾಡ್ಲಿಕ್ಕೆ ನಾನು? ಈಕೇನ್ ಹೋದ್ರೆ ನನಗ ಗುದ್ದು ಹಂಗದಾಳು. ಏನ್ ಮಾಡ್ಬೇಕಂತ ಒಂದು ತಿಳಿವತ್ತಲ್ಲ. ಅಯ್ಯಮ್ಮ,
<laughs> ಮುದುಕ, ಈಕಿನ ಮುದುಕಿನ ಕಾಪಾಡಕ್ ಬರ್ತಿದಿ, ಕಾಪಾಡಕ್ ಬರ್ತಿದಿ ನೀನು. ನಿನ್ನ ಸುಮ್ಮನೆ ಬಿಡಂಗಿಲ್ಲ, ಅದಕ್ಕೆ ನಿನ್ನ ಗಾಡಿ ಗುದ್ದಿನಿ ನಾನು. <laughs> ಏನ್ ಮಾಡಿಬಿಟ್ಟೆ ನೀನು ಹಾಳದಾಕಿನ? ಪಾಪ ಅವಂಗ ಯಾಕೆ ಹಾಸಿದಿ? ವಯಸ್ಸಾದ ಮುದುಕಗ ಜೀವ ತೆಗದಂಗ ಆತಲ್ ನೀನು. ಅವಂಗೇನ್ರ ಆದ್ರ ಆ ದೇವ್ರು ನಿನ್ನ ಕ್ಷಮಿಸಂಗಿಲ್ಲ, ಕ್ಷಮಿಸಂಗಿಲ್ಲ ನಿನ್ನ.
ಏನ್ ಮಾಡಕತ್ತಾಳಿಕಿ? ನನ್ನ ಹೆಂಡತಿಗ ಅಂಜಿಕೆ ತೋರ್ಸಾಕತ್ತಾಳ ಈಕಿ. ಇಷ್ಟ ನಾಟಕ ಮಾಡಕತ್ತಾಳ. ಪಾಪ ಆ ಹಾದಿಲಿ ಹೋಗು ಮುದ್ಕನ ಕೊಲ್ಲಕ ಹೋಗಿದ್ದೇನ ನೀನು? ನಿನಗ ಒಂದ್ ಗತಿ ಕಾಣಿಸ್ತಾನ ನೀತಿ. ನಿನಗ ಸುಮ್ಮನೆ ಬಿಟ್ಟಂಗ್ ಬಿಟ್ಟಂಗ ಹೆಚ್ಚು ಮಾಡತ್ತಿದ್ದಿ ನೀನು. ಎಷ್ಟು ಹೇಳುದು ನಿನಗ? ನಿನಗ್ ನಾನು ಭಯ ಪಡ್ತೇನೆ ಅನ್ಕೊಂಡಿದ್ದಿ ಮುದುಕ?
ನಿನಗೆ ನಾನು ಭಯ ಪಡ್ತೇನೆ ಅನ್ಕೊಂಡಿದಿ ಮುದುಕ, ನಾನು ನಿನಗ ಭಯ ಪಡಂಗಿಲ್ಲ, ಪಡಂಗಿಲ್ಲ.
ನಿನಗ್ ನಾನು ಭಯ ಪಡಂಗಿಲ್ಲ, ಪಡಂಗಿಲ್ಲ. ಓಹೋ, ಇದು ನೀನು ಮಾತಾಡತಿಲ್ಲ, ನಿನ್ನ ಮೈಯಾಗಿರೋದು ಮಾತಾಡ್ಸತ್ತಂತ ಈಗ ನನಗ ಗೊತ್ತಾತ. ಏಯ್, ಯಾರ್ ನೀನು? ಯಾರ್ ನೀನು? ಗಾಡಿ ನಿಲ್ಲಿಸಿ ಹೇಳ. ನೀನ್ ಯಾರಂತ ಹೇಳಿಲ್ಲ ಅಂದ್ರ ನಿನಗ ಚಂದಗ ಬುದ್ಧಿ ಕಲ್ಸ್ಬೇಕಾಗ್ತತ್ ನೋಡು. ಯಾರ್ ನೀನು? ನಾನ್ ಯಾರಂತ ನಿನಗೆ ಹೇಳ್ಬೇಕಾಗಿಲ್ಲ. ನೀನ್ ಯಾರಂತ ನನಗೆ ಗೊತ್ತು, ಆದ್ರೆ ನಾನ್ ಯಾರಂತ ನಿನಗೆ ಗೊತ್ತಿಲ್ಲ. ನಿನಗ್ ನಾನು ಹೇಳ್ಬೇಕನ್ನೋ ಅವಶ್ಯಕತೆನೂ ನನಗಿಲ್ಲ. ಹೋಗೋ ಮುದ್ಕ, ನಿನ್ನ ಹೆಂಡ್ತಿಗೆ ಇವತ್ತು ಒಂದ್ ಗತಿ ಕಾಣಿಸ್ತಾನೆ, ಹಂಗ ಈಕಿಗೂ ಒಂದ್ ಗತಿ ಕಾಣಿಸಿ ಬಿಡ್ತಾನೆ ಇವತ್ತು. ನನ್ನ ಹುಡುಗನ ಮದುವೆ ಆಗ್ತಾಳಲ್ಲ ಈಕಿ. ಈಕಿನಿಕಿನ ಈತಿಕಿಗೆ ಮಾರಿ ಹಬ್ಬ. ನೀನು ಹಿಂಗ್ ಹೇಳಿದ್ರೆ ಕೇಳಂಗಿಲ್ಲ. ಮಾಡ್ತಂತಡಿ ಇವಾಗ ಸರಿಯಾಗಿ. ಲಲಿತಾ, ಏನ್ ಅನ್ಕೋಬೇಡ, ನಾನು ನಿನ್ನ ಮೈಯಾಗ ಬರತನು, ಸ್ವಲ್ಪ ಮೈ ಕೈ ನೋವು ಆಕತಿ, ಅದನ್ನ ಸ್ವಲ್ಪ ತಡ್ಕೊಂಬಿಡವ.
ಅಮ್ಮ,
<laughs> ಆಟ ಆಡ್ತಿದ್ದಿ ನನ್ನ ಜೊತೆನ ನೀನು ಆಟ ಆಡ್ತಿದ್ದಿ?
ಆಟ ಆಡ್ತಿದ್ದಿ ನನ್ನ ಜೊತೆನ ನೀನು ಆಟ ಆಡ್ತಿದ್ದಿ.
ಹಾ.
ನೀನು ಆಕಿ ಮೈಯಾಗ ಬಂದ್ರೆ ನಾನೇನ ಸುಮ್ಮನೆ ಬಿಡ್ತಾನಂತ ಅನ್ಕೊಂಡಿದ್ದೇನ? ಸುಮ್ಮನೆ ಬಿಡಂಗಿಲ್ಲ. ನಾನು ನಿನ್ನ ಹೆಂಡತಿಗೆ ಏನೋ ಮಾಡ್ದಿದ್ರು ಈಕೇನು ಮಾತ್ರ ಕೊಂದೇ ಕೊಲ್ತಾನೆ ಇವತ್ತ. <laughs> ಇಲ್ಲಿಂದ ಸರದ್ರ ಚಲೋ, ಇಲ್ಲ ನಾನು ಏನಂತ ನಿಂಗೆ ತೋರಿಸ್ಬೇಕಾಗ್ತತಿ. ಹ್ಮ್ ನಿನಗೆ ಇನ್ನು ನನ್ನ ಪವರ್ ಏನು, ನನ್ನ ಶಕ್ತಿ ಏನು ಅಂತ ಗೊತ್ತಿಲ್ಲ. ಸರದ್ ಬಿಡು ಇಲ್ಲಿಂದ, ನಡ್ದು ಬಿಡು ಆಕಿ ಮೈಯಾಗಿಂದ. ನೋಡಿಲ್ಲ ಹೆಂಗೆ ಹೊಡೆದ್ರ ಚಾಟಿ ಏಟ್ ಬಿದ್ದಂಗ ಅಕ್ಕ, ಒಂದ್ ಕಡ್ತ ಹೊಡೆದ್ರ ಚಾಟಿ ಏಟ್ ಬಿದ್ದಂಗ ಆಗ್ತಾವ ನಿನಗೆ. ಎದ್ದೇಳು, ಎದ್ದೇಳು ನಡಿ ಇಲ್ಲಿಂದ. ಹ, ನಿನಗೆಲ್ಲ ಭಯಪಡೋ ಮಾತೇ ಇಲ್ಲ. ನಾನು ದೆವ್ವ ಅದನ್ನು, ನೀನು ದೆವ್ವ ಅದಿ. ಏನು ಮಾಡೋಕ್ಕಾಗ್ತೈತಿ ನಿನಗೆ? ನಿನಗೂ ಏನು ಮಾಡೋಕ್ಕಾಗಂಗಿಲ್ಲ, ನಿನ್ನ ಮೈಯಾಗಿರೋರ್ಗೂ ಏನು ಮಾಡೋಕ್ಕಾಗಂಗಿಲ್ಲ. ನಾಟಕ ಮಾಡಬೇಡ ನೀನು, ನನ್ನ ಮುಂದೆ ಬಂದ ನಾಟಕನ ನಡೆಯಂಗಿಲ್ಲ. ನಾನು ಪ್ರೀತಿ ಮಾಡಿರೋ ಹುಡುಗನ ಈಕಿ ಅವಂಗ ಮೋಸ ಮಾಡಿ ಮದುವೆ ಆದ್ಲ. ನನ್ನ ಪ್ರೀತಿನ ಒಪ್ಕೋದ, ಈಕಿನ ಪ್ರೀತಿನ ಒಪ್ಕೊಂಡ್ ಕಾಸ ನನ್ನನ್ನು ಸಾಯುವಂಗೆ ಮಾಡಿದ ನಿನ್ನ ಮಗ. ನಿನ್ನ ಮಗ ನನ್ನ ಸಾಯುವಂಗೆ ಮಾಡಿದ. ಅವನ ಸಲುವಾಗಿ ನಾನು ಪ್ರಾಣ ಕಳ್ಕೊಂಡಿ. ಗೊತ್ತೈತೆ ನಿನಗೆ? ಗೊತ್ತೈತೆ? ನೀ ಯಾಕೆ ಅವನಾಗ ಬ ಮೈಯಾಗ ಬಂದಿದಿ, ಯಾಕೆ ಅವಳಿಗೆ ಚಿತ್ರಹಿಂಸೆ ಕೊಡತ್ತಿದಿ ಅಂತ ಹೇಳು. ಆಕೆ ಮೊದ್ಲ ಬಸರದಾಳ, ಆಕಿನ ಬಿಟ್ಟ ತೊಲಗು. ನಿಮಗೇನು ಗೊತ್ತೈತಿ? ಏನು ಗೊತ್ತೈತಿ? ನನ್ನನ್ನು ಯಾಕೆ ಬಂದಿದಿ ಅಂತ ಹೇಳಿ ಹೊಡ್ಯಾಕತ್ತಿದ್ದೀರಿ, ಮಾಡಾಕತ್ತಿದ್ರಿ, ಗಾಡಿಯಾಗಿಂದ ಕೆಳಗೆ ಬೀಳುವಂಗೆ ಮಾಡಿರಿ. ಈಗ ನಿಮ್ಮ ಸೊಸಿಗೆ ನೋವು ಆಕತ್ತಂತ ನಿಮಗೆ ಅನಿಸ್ಲಿಲ್ಲೇನ? ಅನಿಸ್ಲಿಲ್ಲ, ಅನಿಸ್ಲಿಲ್ಲ. <laughs> ಯಾಕೆ ಅನಿಸ್ತೈತಿ ನಿಮಗ? ಎಷ್ಟ ಮಾಡಿದ್ರು ಆಕಿ ಮಂದಿ ಅಲ್ಲ, ಅದಕ್ಕಲ್ಲ, ಅದಕ್ಕೆ ನಾನು ಆಕಿನ ಕೊಲ್ಲಾಕ ಬಂದಿರೋದು. ನೋಡು, ನಿನ್ನ ಮಗ ನನ್ನ ಒಪ್ಕೊಲಿಲ್ಲ, ಈಕಿನ ಒಪ್ಕೊಂಡ. ನನ್ನಂತೆ ಕಿಲ್ಲದ್ದು ಈಕಿ ಅಂತ ಏನಿತ್ತು? ನಾನು ಯಾರಂತ ನಿಂಗೆ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ, ಹೇಳ್ತಾನು ಕೇಳು. ನೀನು ಯಾರಂತ ನನಗೆ ಗೊತ್ತಾಗ್ಬೇಕ. ನೀನು ಗೊತ್ತಾಗೋವರೆಗೂ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ. ಒಂದು ಗತಿ ಕಾಣಿಸಿ ಕಾಣಿಸ್ತಾನ. ಇಲ್ಲ ಅಂದ್ರ ನೋಡ್ ಮತ್ತೆ ಏನು ಮಾಡ್ತಂತ. ಸುಮ್ಮ ಬಿಡು ಮಾತೇ ಇಲ್ಲ ನಾನು. <laughs> ನೀನು ನನ್ನ ಶಕ್ತಿ ಏನಂತ ತಿಳ್ಕೊಂಡಿಲ್ಲ. ಒಂದ್ಸರಿ ನನ್ನ ಜೊತೆ ಯುದ್ಧಕ್ಕೆ ಬಂದ್ರ ನೀನು ಮನ್ನಾಗೋದಂತೂ ಗ್ಯಾರಂಟಿ ನಾನು. ಅದಕ್ಕಾಗಿ ಹೇಳಾಕತ್ತನ, ನಿನ್ನ ಆಸೆ ಕನಸುಗಳು ಏನದಾವು ಹೇಳ, ನಾನು ಈಡೇರಿಸ್ತಾನ. ನನ್ನ ಸೊಸೆನ ಬಿಟ್ಟು ಬಿಡು, ಆಕೆ ನಿಂಗೆ ಕಾಟ ಕೊಡಬೇಡ. ಆಕಿ ಮೊದ್ಲ ಬಸರದಾಳ, ಆಕಿಗೆ ಏನೂ ಆಗ್ಬಾರ್ದು. ಈಗಿನ ಟೈಮ್ದಾಗ ಚಂದಾಗಿರ್ಬೇಕು. ಅಂತಾದ್ರಾಗ ನೀನು ಆಕೆ ಮೈಯಾಗ ಬಂದ ಕಾಟ ಕೊಡಾಕತ್ತಿದಿ, ಕಾಟ ಕೊಡಾಕತ್ತಿದಿ. ಹಾ, ನಾನು ನಿನ್ನ ಸುಮ್ಮನೆ ಬಿಡಂಗಿಲ್ಲ, ನಾನು ನಿನ್ನ ಸುಮ್ಮನೆ ಬಿಡಂಗಿಲ್ಲ. ನೆನ್ಪಿಟ್ಕೊ ನೀನು. ನಾನು ಏನು ಮಾಡ್ತಾನಂತ ನನಗ ಗೊತ್ತಿಲ್ಲ. <laughs> ನನಗ ಗೊತ್ತಾತು ನಿಮ್ಮ ಶಕ್ತಿ ಏನಂತ.
ನನಗ ಗೊತ್ತಾತು ನಿಮ್ ಶಕ್ತಿ ಏನಂತ ಗೊತ್ತಾತು.
ಈಗ ನೀವು ಕಾರ್ನ್ಯಾಗಿಂದ ನಿಲ್ಲಿಸಿ ಕೆಳಗಿಳಿಸಿದಾಗ ಗೊತ್ತಾತು.
ನೀವು ಕಾರ್ನಾಗಿಂದ ಬೀಳಿಸಿದಾಗ ನಾನು ಅರ್ಥ ಮಾಡ್ಕೊಂಡಿ.
ಮಾಡ್ಕೊಂಡಿಲ್ಲ, ಮಾಡ್ಕೊಂಡಿದಿ ಅಂತ ನನಗ ಈಗ ನೀನು ಹೇಳು. ನಿನಗೆ ಏನಾತು? ನನ್ನ ಮಗ ನಿನಗೇನು ಮೋಸ ಮಾಡ್ದ ಎಲ್ಲ ನನಗೆ ಬಾಯ್ ಬಿಡ್ಬೇಕು ನೀನು. ಇಲ್ಲ ನೋಡು ಮತ್ತ ಇಲ್ಲಿ ನೀನು ಏನಾಗ್ತಿದಿ ಅಂತ ಹೇಳಿ ಈ ಕಾಡ್ನಾಗಿಂದ ನೀನು ಹೊರಗೆ ಬರ್ತಿರೋಂಗ ನಾನಿಲ್ಲೇ ನಿನ್ನ ದಿಗ್ಬಂಧನ ಮಾಡ್ಬೇಕಾಗ್ತತಿ. ನಾನು ಕಾಲೇಜ್ದಾಗಿದ್ದಾಗ ನಿಮ್ಮ ಮಗನ ಪ್ರೀತಿ ಮಾಡಾಕತ್ತೀನಿ. ಅವನ್ನ ಯಾವಾಗ ನೀವು ಕಾಲೇಜಿಗೆ ಹಚ್ಚಿದ್ರಲ್ಲ ಅವಾಗ ನೋಡಿದಾಗಿಂದ ನಾನು ಅವನ್ನ ಪ್ರೀತಿ ಮಾಡತ್ತೀನಿ. ಅವ್ನು ಫಸ್ಟ್ ಸಲ ನೋಡಿದಾಗ ನನಗೆ ಅವನ ಮ್ಯಾಗ ಲವ್ ಆಗಿಬಿಟ್ಟಿತ್ತು. ಲವ್ ಅಂದ್ರೆ ಪ್ರೀತಿ, ಅವನ ಮ್ಯಾಗ ಪ್ರೀತಿ ಆಗಿತ್ತು.
ಅವನು ನನ್ನ ಲವ್ ಮಾಡ್ತಿರ್ಬೋದು ಅಂತ ಅನ್ಕೊಂಡು ಅವನ ಜೊತೆ ನಾನು ಫ್ರೆಂಡ್ ಆಗಿ ಫ್ರೆಂಡ್ಸ್ ಥರ ಇರೋಣ ಅಂತೇಳಿ ಫ್ರೆಂಡ್ ಆಗಾದೆ. ಅವನು ನನ್ನ ಫ್ರೆಂಡ್ ಆಗ ನೋಡ್ತಿದ್ದ. ಆಮೇಲೆ ನನಗೆ ಅವನ ಮ್ಯಾಗ ಪ್ರೀತಿ ಇರೋದನ್ನು ಹೇಳಬೇಕು ಹೇಳಬೇಕು ಅಂತ ಅನ್ಕೊಂಡೆ, ಹೇಳೋಕೆ ಆಗಲಿಲ್ಲ. ಆಮೇಲೆ ಒಂದಿನ ಹೋಗಿ ನಾನು ಅವಂಗೆ ಹೇಳಿದ್ನಿ, ನಾನು ನಿನ್ನ ತುಂಬ ಪ್ರೀತಿ ಮಾಡತ್ತೀನಿ ರವಿ, ನನ್ನ ಮದುವೆ ಆಗು, ನಿನಗೋಸ್ಕರ ನನ್ನ ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಬರೋಕೆ ರೆಡಿ ಅದೀನಿ ಅಂತೇಳಿ. ಆದ್ರೆ ಅವನು ಇಲ್ಲ, ನನ್ನ ಮನಸ್ಸಿನಾಗ ಬೇರೆ ಐತಿ, ನನಗೆ ನಿನ್ನ ಮ್ಯಾಗ ಯಾವತ್ತೂ ಪ್ರೀತಿ ಬಂದಿಲ್ಲ, ನಾನು ನಿನ್ನ ಫ್ರೆಂಡ್ ಥರ ನೋಡಿದ್ದೀನಿ, ಪ್ರೀತಿನೇ ಬೇರೆ ಫ್ರೆಂಡ್ಶಿಪ್ಪ ಬೇರೆ ಅಂತ ಹೇಳ್ದ. ಆದ್ರೆ ನಾನು ಅವನ ಎಷ್ಟು ಪ್ರೀತಿ ಮಾಡತ್ತೀನಿ ಅಂದ್ರೆ ಅವನು ಯಾವತ್ತು ನೋಡಿದನೋ ಅವತ್ತಿಂದ ನಾನು ಅವನ ಪ್ರೀತಿ ಮಾಡಕತ್ತೀನಿ. ಅವನ ಐದಾರು ವರ್ಷ ಪ್ರೀತಿ ಮಾಡಿದ್ರು ಅವನು ನನ್ನ ಫ್ರೆಂಡ್ ಥರನೇ ನೋಡಿದ, ಪ್ರೀತಿ ಅಂತ ಒಂದು ದಿನನೂ ಹೇಳಲಿಲ್ಲ. ನಾನು ಎಷ್ಟು ಸಲ ನೋಡಿದೆ. ಆಮೇಲೆ ಒಂದು ವರ್ಷ ಆಗಿಲ್ಲ, ಇವಳು ಏನು ಬಂದೋ ಗೊತ್ತಿಲ್ಲ. ಈ ನಿಧಿ ಬಂದ ಮೇಲೆ ರವಿ ನನ್ನಿಂದ ದೂರ ಆಗಕ್ಕೆ ಹೋದ. ಬರ್ಬರ್ತಾ ಬರ್ಬರ್ತಾ ನಾವು ಎಷ್ಟು ಕ್ಲೋಸ್ ಇದ್ವಿ. ಇವಳು ಬಂದ್ಲು ಬಂದ್ಲು, ಇವಳನ್ನ ನೋಡಿದ ಕ್ಷಣದಿಂದ ರವಿಗೆ ಇವಳ ಮೇಲೆ ಪ್ರೀತಿ ಹುಟ್ಕೊಂಡ್ಬಿಡ್ತು. ಇವಳ ಮೇಲೆ ಪ್ರೀತಿ ಹುಟ್ಟಿದ ಮೇಲೆ ನನಗನಿಸ್ತು, ನನಗೆ ಜಲಸಾಗಕ್ಕೆ ಸ್ಟಾರ್ಟ್ ಆಯಿತು, ನನಗೆ ಕೋಪ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲ ಇವಳನ್ನ ಕೊಲ್ಲಬೇಕು, ಇಲ್ಲ ರವಿನ ಕೊಲ್ಲಬೇಕು ಅಂತ ನಾನು ಅನ್ಕೊನಿ. ನನಗೆ ಸಿಗದಿರೋ ವಸ್ತು ವಸ್ತು ಆಗಿರಲಿ ವ್ಯಕ್ತಿ ಆಗಿರಲಿ ನನಗಷ್ಟೇ ಸ್ವಂತ ಆಗಿರಬೇಕು, ಅದು ಇನ್ನೊಬ್ರಿಗೆ ಸಿಗಬಾರ್ದು ಅಂತ ನಾನು ಸ್ವಾರ್ಥದಿಂದ ಇದನ್ನ ಮಾಡೋಕೆ ನೋಡೀನಿ. ನಾನು ಎಷ್ಟೇ ಟ್ರೈ ಮಾಡಿದ್ರು, ನಾನು ಆಕೆ ನಂಗೆ ರೆಡಿಯಾಗಿ ಬಂದ್ರೂ ರವಿ ನನ್ನ ಇಷ್ಟಪಡಲಿಲ್ಲ. ನಾನು ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡತ್ತಿದ್ನಿ. ನಮ್ಮ ಮನೆಗೆಲ್ಲ ಹೇಳಿದ್ನಿ ನಾನು, ಅವರು ಕೂಡ ಸರಿ ಆಯಿತು, ಅವನೇನಾದರೂ ಒಪ್ಕೊಂಡ ಬಂದರೆ ನಾವು ಮದ್ವೆ ಮಾಡ್ತೀವಿ ಅಂತಂದ್ರು. ಆದರೆ ರವಿ ಏನು ಮಾಡಿದ್ರು ಒಪ್ಕೊಳ್ಳಿಲ್ಲ. ಇವಳನ್ನ ಪ್ರೀತಿ ಮಾಡ್ತೀನಿ ಅಂತೇಳಿ ಈಕಿಗೆ ಹೋಗಿ ಪ್ರಪೋಸ್ ಮಾಡ್ದೆ. ಸ್ವಲ್ಪ ದಿನ ಅವಳು ಒಪ್ಕೊಳ್ಳಿಲ್ಲ. ನನ್ನ ಮುಂದೆ ಅದನ್ನು ಬಂದು ಹೇಳ್ದ. ನಾನು ಅದನ್ನು ನನಗದನ್ನು ತಡ್ಕೊಳಕ್ಕಾಗದೆ ಏನು ಮಾಡ್ಬೇಕಂತ ಗೊತ್ತಾಗದೆ ಒಂದೆರಡು ದಿನ ಒದ್ದಾಡಿ ಹತ್ತು ಕರೆದು ಮಾಡಿ ಉಪವಾಸ ಸಾಯಕ ಉಪವಾಸನೇ ಇದ್ದೆ. ಇನ್ನೇನು ಅವ್ನು ಹೋಗಿ ಪ್ರಪೋಸ್ ಮಾಡ್ತೀನಿ ಅಂದಾಗ ನಾನು ಅವ್ನಿಗೆ ಇನ್ನೊಂದು ಸರಿ ಹೇಳಿದೆ, ರವಿ ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ರವಿ, ಅವಳ ಹತ್ರ ಇರದೇ ಇರೋದು ನನ್ನ ಹತ್ರ ಇರೋ ಇರದೇ ಇರೋದು ಅವಳ ಹತ್ರ ಏನಿದೆ ರವಿ ಅಂತಲೂ ಕೂಡ ನಾನು ಅವನ್ನ ಕೇಳಿದೆ. ಆದರೆ ಅವನು ನೋಡು ನೋಡು ಪ್ರೀತಿ, ಈಗ ನಿನ್ನ ಮೇಲೆ ನನಗೆ ಪ್ರೀತಿ ಬಂದಿಲ್ಲ, ಪ್ರೀತಿ ಅನ್ನೋ ಫೀಲಿಂಗ್ಸೇ ನನಗೆ ನಿನ್ನ ಮೇಲಿಲ್ಲ. ನಾನೇನೇ ಪ್ರೀತಿ ಮಾಡಿದ್ರು ಅದು ನಿಧಿನಿ. ಅವಳನ್ನ ನೋಡಿದ ಕ್ಷಣದಿಂದ ನನ್ನ ಮನಸ್ಸು ಹಂಗೆ ಲಬ್ ಡಬ್ ಲಬ್ ಲಬ್ ಅಂತ ಹೊಡ್ಕೊಳ್ತಾ ಇದೆ. ಆದರೆ ಅದು ನಿನ್ನ ಮೇಲೆ ನನಗೆ ಯಾವತ್ತೂ ಆ ರೀತಿ ಫೀಲಿಂಗ್ಸ್ ಬಂದಿಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊ ಅಂತ ಅಂದ. ನಾನು ಅವನ ಕೈ ಮುಗಿದೆ, ಕಾಲು ಮುಗಿದೆ, ಆದರೂ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ. ಕೊನೆಗೆ ನಾನು ಸಾಯಬೇಕು ಅಂತ ನಿರ್ಧಾರನ ಮಾಡಿಬಿಟ್ಟೆ. ಒಂದ್ಸರಿ ಸಾಯಕ್ಕೆ ಹೋದಾಗ ಅವನು ಬಂದು ತಡೆದ, ನೀನು ಹುಚ್ಚಿ ಹಂಗೆ ಯಾಕೆ ಆಡಾಕತ್ತಿದಿ, ನಾನು ನಿನ್ನ ಪ್ರೀತಿ ಮಾಡಿಲ್ಲ, ನಿನಗೆ ಹೇಳಿರ ಯಾಕೆ ಅರ್ಥ ಆಗ್ಬಾರ್ದು ಅಂತ ಅಂದ. ಅದಕ್ಕಾಗಿ ನಾನು ಅವನು ನನ್ನ ಪ್ರೀತಿ ಮಾಡಿಲ್ಲಲ್ಲ ಆಯ್ತು ಬಿಡು ಅಂತೇಳಿ ಅವನ್ನೆಲ್ಲ ಹೇಳಿ ಒಪ್ಕೊಂಡ್ಮೇಲೆ ನಾನು ಅವನ ನನಗೆ ಗೊತ್ತಿಲ್ದಿರೋ ಹಾಗೆ ಇನ್ನು ಇವಳು ಬಿಡಂಗಿಲ್ಲ ಅಂತೇಳಿ ಹೋಗಿ ಯಾಕೆ ನಾನು ನಿಧಿನ ಮದುವೆ ಮಾಡ್ಕೊಂಡು ಬಂದೆ.
ಆಕಿನ ಹೆಂಗೆ ಒಪ್ಕೊಂಡ್ಲೋ ಏನೋ ಗೊತ್ತಿಲ್ಲ, ಒಂದು ದಿನ ಮದುವೆ ಆದ. ಆಮೇಲೆ ನೋಡಿದ್ರೆ ನನ್ನ ಮಾರನೇ ದಿನ ನನ್ನ ಮುಂದೆ ಬಂದಾಗ ನನಗದನ್ನು ತಡ್ಕೊಳಕ್ಕಾಗ್ದೆ ಆಮೇಲೆ ನಾನು ಸತ್ತೋಗ್ಬಿಟ್ನಿ. ನಾನು ಸತ್ತು ದೆವ್ವಾಗಿ ಅಲ್ದಾಡತ್ತಿದ್ನಿ. ಇವ್ರು ಎಲ್ಲಿ ಹೋದ್ರು ಅಂತ ಹುಡುಕಿದ್ದ, ಆ ಊರು ಈ ಊರು ಅಂತ ಗೊತ್ತೇ ಇಲ್ಲ ನನಗೆ. ದೆವ್ವಾಗಿ ಹುಡುಕಿದ್ದೆ ನಾನು. ಆಮೇಲೆ ಗೊತ್ತಾತು ಅವ್ರು ಇಲ್ಲಿದ್ದಾರೆ ಅಂತೇಳಿ. ಅದಕ್ಕೆ ನಾನು ಇವಳನ್ನ ಹುಡ್ಕೊಂಡು, ಇಲ್ಲ ಇವಳು ಸಾಯ್ಬೇಕು, ಇಲ್ಲ ಅವ್ನು ಸಾಯ್ಬೇಕು, ಸಾವಲ್ಲೂ ನಾವಿಬ್ಬರು ಒಂದಾಗಿರ್ಬೇಕು ಅಂತ ಹೇಳಿ ಅವನ್ನರ ಸಾಯಿಸ್ಬೇಕು ಇವನರ ಸಾಯಿಸ್ಬೇಕು ಅಂತ ನಾನು ಹಂಬಲಿಸ್ತಾ ಇದ್ದೆ. ಆದ್ರೆ ನೀವು ನನಗೆ ತೊಂದರೆ ಕೊಡಬೇಡ್ರಿ, ನಾನು ಹೊರಟೋಗ್ತೀನಿ, ನಾನು ಹೊರಟೋಗ್ತೀನಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವ್ರಿ? ಚಲೋ ಬರಾಕತ್ತಾವನ? ನಿಮ್ಗೆ ಇಷ್ಟ ಆಗತ್ತದಿ? ಹೆಂಗೆ ಬರತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಒಬ್ಬೊಬ್ರು ಅಂತೀರಾ ಏ ಸ್ಟೋರಿ ಭಾಳ ಓವರ್ ಆಯಿತು ಅಂತ ಹೇಳಿ. ಸ್ಟೋರಿ ಓವರ್ ಅಂತ ಏನಿಲ್ಲ, ನಾನು ಏನೇನು ಅಂದ್ಕೊಂಡಿದ್ನೋ ಅದೇ ರೀತಿ ಸ್ಟೋರಿ ಬರತ್ತೆ. ನಿಮ್ಗೆ ಇಷ್ಟ ಆದರೆ ನೋಡತ್ತೀರಿ, ಇಲ್ಲ ಅಂದರೆ ಸುಮ್ಮನೆ ಇರಬೇಕು. ಅದ್ಬಿಟ್ಟು ಈ ರೀತಿ ಕಮೆಂಟ್ ಮಾಡೋದು ತಪ್ಪಾಗುತ್ತೆ. ಯಾಕಂತಂದರೆ ನಾವು ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇರ್ತೀವಿ, ಅದರಲ್ಲಿ ಓವರ್ ಆಯಿತು ಗಿವರ್ ಆಯಿತು ಅನ್ನೋದು ಏನಿರಲ್ಲ. ಯಾಕಂದರೆ ಅದು ಒಂದು ಸ್ಟೋರಿ ಇರುತ್ತೆ. ಈಗ ನೀವು ಸೀರಿಯಲ್ ನೋಡ್ತೀರಾ, ಸೀರಿಯಲ್ ನೋಡ್ಕಾಸ ಅದರಲ್ಲೂ ನೀವು ಏನಾದರೂ ಹೋಗಿ ಅಂತೀರಾ ಅಯ್ಯೋ ಇವ್ರದ್ದು ಭಾಳ ಓವರ್ ಆಯಿತು ಅಂತ. ಇಷ್ಟ ಇಲ್ಲ ಅಂದರೆ ನೋಡೋದನ್ನು ಬಿಟ್ಬಿಡ್ತೀರಾ ಅಷ್ಟೇ. ಅದ್ರಿಗೆ ನಿಮ್ಗೆ ಹೋಗಿ ಕಮೆಂಟ್ ಮಾಡೋಕ್ಕಾಗುತ್ತಾ? ಇಲ್ವಲ್ಲ. ಸೊ ನಮ್ಮದೇ ಯಾಕೆ ನಿಮ್ಗೆ ಆಗುತ್ತೆ ಅಂದರೆ ನಮ್ಮದೊಂದು ಕಾರ್ಟೂನ್ ಚಾನಲ್ಲು. ಸೊ ಒಬ್ಬೊಬ್ಬರು ಕೆಳಗೆ ಬೀಳ್ಸೋರು ಜಾಸ್ತಿ ಜನ ಇರ್ತಾರೆ, ಮೇಲೆ ಎದ್ದು ನಿಂದ್ರನ್ನೋರು ಕಡಿಮೆ, ಕೆಳಗೆ ಬೀಳ್ಸೋರನ್ನೇ ಜಾಸ್ತಿ ಜನ ಇರ್ತಾರೆ. ಹಾಗಾಗಿ ಕಷ್ಟಪಟ್ಟು ನಾವು ವಿಡಿಯೋ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು ಒಂದು ಏನೋ ಮಟ್ಟಿಗೆ ನಾವು ಅನ್ ಕಂಡಿರೋ ಕನಸು ನನಸಾಗಲಿ ಅಂತ ಹೇಳಿ ನಾನು ನೋಡ್ರಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋರು. ಯಾಕಂದರೆ ಒಬ್ರಿಗೆ ಕೆಟ್ಟದಾಗಲಿ ಅಂತ ನಾವೇನು ಆಸೆ ಪಡೋಂಗಿಲ್ಲ. ಆದರೂ ಕೂಡ ಜನ ಯಾಕೆ ಈ ರೀತಿ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಕೆಟ್ಟದಾಗಿ ಅಂದರೆ ಕೆಟ್ಟದಾಗಂದ್ರೆ ಆ ರೀತಿ ಏನು ಪಾಪ ಅವ್ರು ಕಮೆಂಟ್ ಮಾಡಿಲ್ಲ. ನಿಮ್ಮ ಸ್ಟೋರಿ ಭಾಳ ಓವರ್ ಆಯಿತು, ಆಮೇಲೆ ಈ ರೀತಿ ಎಲ್ಲ ಯಾಕೆ ಸ್ಟೋರಿ ಮಾಡ್ತೀರಾ ಹಾಗೆ ಹೀಗೆ ಅಂತ ಅವರು ಕಮೆಂಟ್ ಮಾಡ್ತಾಯಿದ್ರು. ಬಟ್ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳ. ನೋಡಿ ಅನ್ನೋರು ಅಂದೇ ಅಂತಾರೆ, ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಹಾಗಂತ ಅವ್ರು ಹಂಗಂತ ಇದ್ದಾರೆ ಅಂತ ಅಂದ್ಕೊಂಡು ನಾವೇನಾದರೂ ಇದು ಮಾಡಿದ್ರೆ ವಿಡಿಯೋನ ಮಾಡೋದು ಬಿಟ್ಬಿಡ್ಬೇಕಾಕತಿ ಅಲ್ವಾ? ಸೊ ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಅಯ್ಯೋ ಅವ್ರು ಹಾಗಂತ ಇದ್ದಾರೆ, ನಾವು ವಿಡಿಯೋ ಮಾಡೋದನ್ನ ಬಿಡಬೇಕು ಅಂತ ಅನ್ ಅನ್ ಅಂತ ಹೇಳಿ. ಅಂದರೆ ಚಾನಲ್ಗಳು ಇವಾಗ ಜಾಸ್ತಿ ಆಗಿದೆ. ಹಾಂ, ಹಾಗಾಗಿ ಹಿಂಗೆ ಬೆಳೆಯೋರ್ನ ಕಂಡ್ರೆ ಸ್ವಲ್ಪ ಜನಕ್ಕೆ ಉರಿ ಅಲ್ವಾ, ಹಾಗಾಗಿ ಇದ್ರ ಇರ್ಬೋದು ಅಂತ ಹೇಳಿ ನಾನು ಯಾವತ್ತೂ ನೋಡಿ ಇಷ್ಟು ದಿನ ಆಯಿತು, ಇಷ್ಟು ದಿನ ವಿಡಿಯೋ ಮಾಡಿದ್ರು ನಾನು ಯಾರಿಗೂ ವಾಪಸ್ ಮಾತಾಡಿಲ್ಲ. ಯಾಕಂದರೆ ಅನ್ನೋರು ಅಂತಾರೆ ಬಿಡು ಅಂತ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅರೆ ಪದೇ ಪದೇ ಅದೇ ಒಂದು ಇವರು ಭಾಳ ಓವರ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ ಪದೇ ಪದೇ ಮಾಡಕತ್ತರು. ನಾನು ಎಷ್ಟು ಹೈಡ್ ಮಾಡಿದ್ರು ಕೂಡ ಅವ್ರು ನನಗೆ ಪದೇ ಪದೇ ಮಾಡೋದಕ್ಕೆ ನನಗೆ ಇವತ್ತು ಅದನ್ನು ಹೇಳಬೇಕು ಅಂತ ಅನಿಸಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಬೇಜಾರಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಾನು ಅಂದರಿಗೆ ಅಷ್ಟೇ ಅಂತ ಇದ್ದೀನಿ. ಅನ್ಲೇ ಇಲ್ದವ್ರಿಗೆ ನಾನು ಯಾವತ್ತೂ ಏನು ಅನ್ನೋಕೆ ಹೋಗಲ್ಲ. ಯಾಕಂದರೆ ನೀವು ನನಗೆ ಸಪೋರ್ಟ್ ಮಾಡಿ ನನ್ನ ವೀಡಿಯೋನ ನೋಡ್ತಾ ಇರಲ್ಲ, ಅದೇ ನನ್ನ ಖುಷಿ. ಯಾಕಂತಂದರೆ ಇಷ್ಟು ಜನದ ಮನಸ್ಸನ್ನು ನಾನು ಗೆದ್ದಿದ್ದೀನಿ ಅನ್ನೋದು ಒಂದು ನನಗೆ ಖುಷಿ ಐತಿ. ಅಂತಂದ್ರೆ ಎಲ್ಲೋ ಒಬ್ಬರು ಇದನ್ನು ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ನಾನು ಯಾರಿಗೂ ನಾನು ಅಷ್ಟು ಕೇರ್ ಮಾಡೋಂಗಿಲ್ಲ. ಯಾರೇನು ಹೇಳಿದ್ರು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡು ಅಂತ ಮೈಂಡ್ ನಂದು. ಅಕಸ್ಮಾತ್ ಏನೋ ಒಂದು ಭಾಳ ಬಂದರೆ ಅದು ಮನಸ್ಸಿಗೆ ತೊಗೊಂಡು ಯೋಚನೆ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆದಕ್ಕೆಲ್ಲ ನನ್ನ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ಇಷ್ಟು ದಿನ ಸುಮ್ಮನೆ ಇದ್ದೆ, ಮಾಡಲಿ ಬಿಡಿ ಮಾಡಲಿ ಬಿಡಿ ಅಂತ. ನಾನು ಕಾರ್ಟೂನ್ ವಿಡಿಯೋ ಮಾಡುವಾಗಿಂದ ನೋಡ್ತಾ ಇದ್ದೀನಿ, ಯಾರಾದರೂ ಒಬ್ಬರು ಅದರಲ್ಲಿ ಏನಾದರೂ ಹೇಳೇ ಬಿಟ್ಟಿರ್ತಿದ್ರು. ಆದರೆ ಇವರು ಪ್ರತಿ ಸಲ ಓವರ್ ಆಯಿತು ಓವರ್ ಆಯಿತು. ಸೀರಿಯಲ್ ಏನು ಅದರಲ್ಲಿ ಓವರ್ ಆಗುವಂಥದ್ದು ಏನಿದೆ? ಇವಾಗ ಸೀರಿಯಲ್ ನೋಡ್ತೀರಾ, ಟಿ ವಿಲಿ ಸೀರಿಯಲ್ ನೋಡ್ತೀರಾ, ಅದರಲ್ಲೂ ಕೂಡ ಹಾಗೆ ಅಂತೀರಾ? ಇಲ್ವಲ್ಲ, ಅವ್ರಿಗೂ ಕಮೆಂಟ್ ಮಾಡೋಕ್ಕೆ ಬರುತ್ತಾ? ಹೋಗಿ ಫಿಲ್ಮ್ ನೋಡ್ತೀರಾ, ರೊಕ್ಕ ಕೊಟ್ಟು ಫಿಲ್ಮ್ ಥಿಯೇಟ್ರಿಗೆ ಹೋಗಿ ಫಿಲ್ಮ್ ನೋಡೋರು ಇದ್ದಾರೆ, ಮನೇಲಿ ಕುತ್ಕೊಂಡು ಫಿಲ್ಮ್ ನೋಡೋರು ಇದ್ದಾರೆ. ಅದಕ್ಕೇನಾದರೂ ಕಮೆಂಟ್ ಮಾಡೋಕ್ಕೆ ಬರುತ್ತಾ? ಚೆನ್ನಾಗಿದ್ರೆ ನೋಡ್ತೀರಾ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂದರೂ ಕೂಡ ನೋಡ್ತೀರಾ, ಇಲ್ಲ ಅಂತ ಅನ್ನಂಗಿಲ್ಲ. ಓಕೆ, ಹೌದಲ್ವಾ? ಸೊ ಹಾಗೆ ಕೂಡ ನಮ್ಮದು ಕೂಡ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಅವ್ರನ್ನ ತುಳಿಯೋದಕ್ಕೆ ಹೋಗಬಾರ್ದು. ಯಾಕಂದರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಅವ್ರು ಕಷ್ಟದಲ್ಲಿದ್ದಾಗಲೇ ಈ ರೀತಿ ವಿಡಿಯೋಸ್ನೆಲ್ಲ ಮಾಡೋದಕ್ಕೆ ಮುಂದೆ ಬಂದಿರೋದು. ರೊಕ್ಕನೆಲ್ಲ ಖರ್ಚು ಮಾಡಿ ಒಂದು ಗೊಂಬೆ ತೊಗೋಬೇಕಂದ್ರೆ ಹಾಗೆ ಬರಲ್ಲ ರೀ ಸಿಸ್ಟರ್. ಅದಕ್ಕೆ ರೊಕ್ಕ ಹಾಕಬೇಕು, ಪ್ರತಿ ತಿಂಗಳು ಅದಕ್ಕೆ ರಿಚಾರ್ಜ್ ಮಾಡಬೇಕು ಗೊಂಬೆಗಳಿಗೆ. ರಿಚಾರ್ಜ್ ಮಾಡಿ ಆಮೇಲೆ ನಮ್ಮ ಮೊಬೈಲ್ಗೆ ರಿಚಾರ್ಜ್ ಮಾಡಿಕೊಂಡು ವಿಡಿಯೋಸ್ನ ಮಾಡ್ತಾ ಇರ್ತೀವಿ ಗೊತ್ತಾ? ಅದಕ್ಕಾಗಿ ನಾನು ಹೇಳ್ತಾ ಇರೋದು. ಯಾಕಂದರೆ ನಮ್ಮ ಕತೆಗಳು ಇನ್ನೊಬ್ರಿಗೆ ಇಷ್ಟ ಆಗಲಿ, ಅವ್ರು ಕೂಡ ನೋಡಲಿ, ನಮ್ಗೆ ಸಪೋರ್ಟ್ ಮಾಡಲಿ, ನಮ್ಮನ್ನು ಬೆಳೆಸಲಿ. ಯಾಕಂದರೆ ನಾವು ತುಂಬ ಬಡವ್ರು ಇರ್ತೀವಿ ರೀ. ಬಡವ್ರು ಇದ್ದಾಗಲೇ ಇಷ್ಟು ಕಷ್ಟಪಟ್ಟು ಏನೋ ಒಂದು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರ್ತೀವಿ. ಯಾಕಂದರೆ ನಮ್ಮ ಕಾಲ ಮೇಲೆ ನಾವೇ ನಿಂದಿರಬೇಕು. ಇನ್ನೊಬ್ರಿಗೆ ಯಾವತ್ತು ನನಗೆ ಇನ್ನೊಂದು ಏನು ಗೊತ್ತಾ, ಇನ್ನೊಬ್ರನ್ನ ಜಾಸ್ತಿ ಕೇಳಿ ನನಗೆ ಅಭ್ಯಾಸ ಇಲ್ಲ. ಅದು ಯಾರೇ ಆಗಿರಲಿ, ನನಗೆ ಒಂದು ರೂಪಾಯಿ ಕೇಳೋಕ್ಕೂ ಹಿಂದೆ ಮುಂದೆ ಮಾಡ್ತೀನಿ. ನಾನೇ ದುಡಿದು ನಾನೇ ಸ್ವಂತವಾಗಿ ಇದು ಮಾಡಬೇಕು ಅಂತ. ನಾನು ನರ್ಸರಿ ಆದರೆ ನರ್ಸ್ ಆದರೂ ಕೂಡ ಯಾಕೆ ಈ ರೀತಿ ವಿಡಿಯೋ ಮಾಡತ್ತೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಮಗು ಇದೆ, ಸಣ್ಣ ಮಗು ಇದೆ, ಅದನ್ನು ಕರ್ಕೊಂಡು ನನಗೆ ಇವಾಗ ಜಾಬ್ ಮಾಡೋಕೆ ಹೋಗೋಕ್ಕಾಗಲ್ಲ. ಸೊ ಮನೇಲೇ ಇದ್ಕೊಂಡು ಈಗ ಪೇಷಂಟ್ ಬಂದಾಗ ಅಕಸ್ಮಾತ್ ಯಾರಾದರೂ ಬಂದಾಗ ಇಂಜೆಕ್ಷನ್ ಮಾಡ್ತೀನಿ, ಸೀರೆಗೆ ಕುಚ್ಚು ಕಟ್ತೀನಿ, ಏ ಪ್ರತಿಯೊಂದು ನಾನು ಈ ಕೆಲಸ ಬರೋಂಗಿಲ್ಲ ಅನ್ನೋ ಹಾಗೆ ಎಲ್ಲ ಕೆಲಸನೂ ಬರುತ್ತೆ ಮನೇಲಿ ಕುತ್ಕೊಂಡು ಮಾಡುವಂಥದ್ದು. ಓಕೆನಾ? ಸೀರೆ ಕುಚ್ಚು ಕಟ್ತೀನಿ, ಹಾಗೆ ಬ್ಲೌಸ್ ಹೊಲಿತೀನಿ, ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ, ಆಮೇಲೆ ಎಲ್ಲನೂ ಮಾಡ್ತೀನಿ, ಪ್ರತಿಯೊಂದು ಮಾಡ್ತೀನಿ, ಬರಲ್ಲ ಅಂತ ಅಂದಿರೋ ಹಾಗೆ. ಬಟ್ ಆದರೆ ಟೈಮ್ ಇಲ್ಲ ನನಗೆ ಮಾಡೋದಕ್ಕೆ. ಅದಕ್ಕೆ ನಾನು ವೀಡಿಯೋಸನ್ನ ಮಾಡಿ ಹಾಕ್ತಾಯಿದ್ದೀನಿ. ಕಾರ್ಟೂನ್ ಸೀರಿಯಲ್ ಕತೆಗಳು ಇಷ್ಟ ಆಗಲಿ, ಜನಕ್ಕೆ ನೋಡಲಿ, ನನಗೆ ಸಪೋರ್ಟ್ ಮಾಡಲಿ, ನಾನು ಒಂದು ಮಟ್ಟಿಗೆ ಬರಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲಿದ್ದರೆ ನಾನು ಒಂದು ತಕ್ಕ ಮಟ್ಟಿಗೆ ಬರ್ತೀನಿ ಏನೋ ಅನ್ನೋ ಒಂದು ಆಸೆ ನನಗಿದೆ. ನಾನು ಕಂಡಿರೋ ಕನಸು ನನಸಾಗಬೇಕು ಅಂತ ಆಸೆ ಇದೆ. ಬಟ್ ಯಾಕೋ ಗೊತ್ತಿಲ್ಲ, ವ್ಯೂಸ್ ಕಡಿಮೆ ಬರೋದಕ್ಕೆ ನನಗೆ ಒಂದೊಂದ್ಸರಿ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ಏನಪ್ಪ ಈ ರೀತಿ ವ್ಯೂಸ್ ಬರ್ತಾಯಿದೆ, ನಾನು ಅಂದ್ಕೊಂಡಿರೋದೆಲ್ಲ ಆಗಲ್ವಾ, ನಾನು ಇನ್ನೂ ಇಲ್ಲೇ ಇರ್ತೀನ? ಎಷ್ಟೋ ಜನ ಯೂಟ್ಯೂಬರ್ಸು ಎಷ್ಟೆಷ್ಟೋ ಗಳಿಸ್ತಿರ್ತಾರೆ, ಆದರೆ ಇದುವರೆಗೂ ನಮ್ಗೆ ಇನ್ನೂ ಒಂದು ರೂಪಾಯಿ ಬಂದಿಲ್ಲಲ್ಲ ಅಂತ ಹೇಳಿ ತುಂಬ ಬೇಜಾರಾಗುತ್ತೆ. ಅಯ್ಯೋ ಒಂದೊಂದು ಲಕ್ಷ ಗಂಟ್ಲೆ ಎರಡು ಲಕ್ಷ ಗಂಟ್ಲೆ ಗಳಿಸೋರು ಎಷ್ಟೋ ಜನ ಇದ್ದಾರೆ, ಆದರೆ ನಮಗೆ ಅಯ್ಯೋ ಇನ್ನೂ ಇಷ್ಟೆಲ್ಲ ವಿಡಿಯೋ ಮಾಡಿ ಹಾಕಿದ್ರು ಇಷ್ಟೆಲ್ಲ ಮಾಡಿದ್ರು ಒಂದು ರೂಪಾಯಿ ಬರತ್ತಿಲ್ಲಲ್ಲಪ್ಪ, ಯಾಕೆ ನಾವೇನು ಅಂಥದ್ದು ಮಾಡಿದ್ವಿ, ಬಡವ್ರಿಗೆ ಯಾವಾಗಲೂ ಹೀಗೆ ಆಗತ್ತಾ ಅಂತ ಒಂದೊಂದು ಸರಿ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅದು ನಿಮ್ಗೆ ಗೊತ್ತಿಲ್ಲ ಸಿಸ್ಟರ್, ಅದು ಮಾಡಿದ ಮೇಲೆ ಕಷ್ಟ ಇದ್ದವ್ರಿಗೆ ಅಷ್ಟೇ ಗೊತ್ತು. ಯಾರಿಗೆ ಕಷ್ಟ ಇರುತ್ತೋ ಅದ್ರ ಬೆಲೆ ಅವ್ರಿಗೆ ಗೊತ್ತಿರುತ್ತೆ, ಯಾರಿಗೆ ಕಷ್ಟ ಇರಲ್ವೋ ಅದ್ರ ಬೆಲೆ ಅವ್ರಿಗೆ ಗೊತ್ತಿರಲ್ಲ. ಸೊ ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ ಅಂತ ಹೇಳ್ತಾ, ಹಾಗೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿಲ್ಲದ ತವರೂರು ಬರ್ತಿದೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಏನಾದರೂ ತಪ್ಪಾಗಿ ನಾನು ಏನಾದರೂ ಮಾತಾಡಿದರೆ ಸಾರಿ. ಹಾಗೆ ನಾನು ಜಾಸ್ತಿ ಏನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ.
ಯಾಕೋ ಅದು ಪದೇ ಪದೇ ಬರಾಕತ್ತಿತ್ತಲ್ಲ, ಸೊ ಹಾಗಾಗಿ ಹೇಳಿದೆ ಅಷ್ಟೇ. ಅದು ಬಿಟ್ಟರೆ ನನಗೆ ನಿಮ್ಮ ಮೇಲೆ ಏನು ಬೇಜಾರಿಲ್ಲ, ನಿಮ್ಮ ಮೇಲೆ ಏನು ಕೋಪ ಇಲ್ಲ. ನಾನು ಹೇಳಿದ್ದು ನನ್ನ ಅಂದರೆ ಇವಾಗ ಪರ್ಸ್ನಲ್ ಮ್ಯಾಟರ್ ಎಲ್ಲ ಜಾಸ್ತಿ ಹೇಳಬಾರ್ದು. ನಮ್ಮ ಕಷ್ಟಗಳನ್ನೆಲ್ಲ ನಿಮ್ಮ ಮುಂದೆ ಹೇಳಿದರೆ ಅಯ್ಯೋ ಅಯ್ಯೋ ಪಾಪ ಅಂತ ಹೇಳಿ ನೀವು ನೋಡಬಾರ್ದು ಅಂತ ಹೇಳಿ ನಾನು ಇಷ್ಟು ದಿನ ಆದ್ರೂ ಜಾಸ್ತಿ ಹೇಳ್ಕೊಳಕ್ಕೆ ಹೋಗ್ತಿರ್ಲಿಲ್ಲ. ಇವತ್ತೇ ನಾನು ಹೇಳಿರೋದು. ಯಾಕಂತಂದರೆ ನೀವು ಮಾಡಿರೋ ಕಮೆಂಟ್ಸ್ ನನಗೆ ಪ್ರತಿ ಸರಿನೂ ಹಾಗೆ ಅನಿಸ್ತಾ ಇತ್ತು. ನಾನು ಇನ್ನು ದೊಡ್ಡ ಇನ್ನು ಶ್ರೀಮಂತರಲ್ಲಪ್ಪ, ಬಡವರು, ನಮ್ಮನ್ನೇ ಬೆಳೆಯಕ್ಕೆ ಬಿಡತ್ತಿಲ್ಲ. ಇನ್ನು ಶ್ರೀಮಂತರನ್ನ ಒಂದು ವಿಡಿಯೋ ಬಿಟ್ಟರೆ ಸಾಕು, ಹತ್ತು ಸಾವಿರ ಒಂದು ಲಕ್ಷ ಜನ ನೋಡ್ತಾರೆ. ನಾವು ಬಡವರು ಒಂದು ವಿಡಿಯೋ ಮಾಡಿ ಹಾಕಿದ್ರು ಕೂಡ ನಮ್ಗೆ ಈ ರೀತಿ ಅಂತಾರಲ್ಲ ಅಂತೇಳಿ ಬೇಜಾರಾಗಿತ್ತು ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. So thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.